Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಸುಮಾರು ಜನ ಅಕ್ಕ ನಮಗೆ ಒಂದು ಮಂತ್ರ ಹಾಗೂ ಮುದ್ರೆಯನ್ನು ತಿಳಿಸ್ಕೊಡಿ ಅಂತ ಹೇಳ್ತಾ ಇರೋದಕ್ಕೆ ವಾರಾಹಿ ದೇವಿಯ ಒಂದು ಮುದ್ರೆಯನ್ನು ಮೊದಲು ನಾನು ಒಂದು ವಿಡಿಯೋವಿನಲ್ಲಿ ಶೇರ್ ಮಾಡಿದ್ದೆ. ಮುದ್ರೆ ಹಾಗೂ ಮಂತ್ರ ನಿಂತ ಜಾಗದಲ್ಲೇ ಸಾಕಷ್ಟು ಜನಕ್ಕೆ ತುಂಬ ಹೆಲ್ಪ್ ಆಗಿದೆ ಅಂತ. ಅದಕ್ಕೋಸ್ಕರ ಈಗ ನಮಗೆ ಏನೇ ಒಂದು ಫೈನಾನ್ಷಿಯಲಿ ಒಂದು ರೋಲ್ ಮಾಡ್ತಾ ಇರೋದು ದುಡ್ಡು. ಅದಕ್ಕೋಸ್ಕರ ಹಣದ ಅವಶ್ಯಕತೆ ಯಾರಿಗಿದೆ ಅವರೆಲ್ಲ ಕೂಡ ಈ ಒಂದು ಮುದ್ರೆಯನ್ನು ಹಾಗೂ ಒಂದು ಮಂತ್ರವನ್ನು ಶೇರ್ ಮಾಡಿದ್ದೀನಿ, ಅದನ್ನು ನೀವು ಹೇಳ್ಕೊಳ್ಬಹುದು. ಮನುಷ್ಯನಿಗೆ ಎಲ್ಲ ರೀತಿಯ ಸಮಸ್ಯೆಗಳು ಅಂತ ಒಂದೇ ಸಾರಿ ಬಂದಾಗ ತುಂಬ ನಮ್ಮ ಲೈಫಲ್ಲಿ ಬ್ಲ್ಯಾಕೇಜಸ್ ಇದೆ. ಪ್ರತಿಯೊಂದು ಕೂಡ ನಾವು ಕೈಗೆತ್ಕೊಂಡ ಕೆಲಸಗಳು ಅದು ಅರ್ಧಕ್ಕೆ ನಿಂತೋಗ್ತಾ ಇದೆ, ಪ್ರಾಬ್ಲಮ್ಮು ನಮಗೆ ಜಾಸ್ತಿ ಆಗ್ತಾ ಇದೆ. ಈ ಸಮಸ್ಯೆಗಳಿಂದ ಹೊರಗೆ ಬರೋದಕ್ಕೆ ಮಾರ್ಗ ಗೊತ್ತಾಗ್ತಾ ಇಲ್ಲ. ಆರೋಗ್ಯ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇದೆ. ನಮ್ಮ ಮನೆಯಲ್ಲೂ ಕೂಡ ಅಥವಾ ಸೊಸೈಟಿಯಲ್ಲೂ ನಾವು ಕೆಲಸ ಮಾಡುವಂಥ ಜಾಗದಲ್ಲಿ ಎಲ್ಲೂ ಕೂಡ ನಮಗೆ ಸ್ವಲ್ಪನೂ ಮರ್ಯಾದೆ ಇಲ್ಲ. ಒಂದು ಸ್ಥಾನ ಮಾನ ಅನ್ನೋದು ಗಳಿಸ್ಕೊಳ್ಬೇಕು ಅಂದ್ಕೊಂಡಿದ್ದೀವಿ, ಆದರೂ ಯಾಕೋ ನಮಗೆ ನಮ್ಮ ಪ್ರಯತ್ನ ಮೀರಿ ಮಾಡ್ತಾಯಿದ್ರು ಕೂಡ ಎಲ್ಲೋ ಹಿಂದೆ ಬೀಳ್ತಾ ಇದ್ದೀವಿ ಅಂತ ಅನಿಸುವಂಥದ್ದು. ಹಾಗೆ ತುಂಬ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಎಲ್ಲ ಸಮಸ್ಯೆಗಳು ಒಂದೇ ಸಾರಿ ಬಂದಾಗ ನಮಗೆ ಅದನ್ನು ಎದುರಿಸೋ ಅಂಥ ಒಂದು ಆತ್ಮಸ್ಥೈರ್ಯ ಇರೋದಿಲ್ಲ ಕೆಲವೊಂದು ಬಾರಿ, ಎಲ್ರಿಗೂ ಅಷ್ಟೇ. ಅದಕ್ಕೋಸ್ಕರ ನೀವು ಈ ಮುದ್ರೆಯನ್ನು ಹಾಕಿ. ಹಣದ ಅವಶ್ಯಕತೆ ಅದು ಯಾವ ರೀತಿಯಲ್ಲಾದರೂ ಇರಬಹುದು. ಮಕ್ಕಳಿಗೆ ನಾವು ಏನಕ್ಕೆ ಬೇಕಾದರೂ ಕೂಡ ಕಟ್ಟೋದಕ್ಕೆ ದುಡ್ಡಿರಲೇಬೇಕು. ಮನೆ ಬಾಡಿಗೆ ಅಂದರೂ ಕೂಡ, ಅಥವಾ ನೀವು ಲೀಸ್ಗೆ ಹಾಕ್ಕೊಂಡಿದ್ರು, ಒಂದು ಹೆಲ್ತ್ ವೈಸು ಪ್ರತಿಯೊಂದಕ್ಕೂ, ಒಂದು ಮೆಡಿಕಲ್ಗಾಗಲಿ ಪ್ರತಿ ಒಂದಕ್ಕೂ ನಮಗೆ ದುಡ್ಡು ಇರಲೇಬೇಕಾಗಿರೋದ್ರಿಂದ ದುಡ್ಡನ್ನು ತುಂಬ ಪ್ರಾಮುಖ್ಯವಾಗಿ ನಾವು ಅದನ್ನು ಅಂದ್ಕೊಳ್ತಾ ಇರ್ತೀವಿ. ಎಷ್ಟೋ ಪೂಜೆ ಪುನಸ್ಕಾರಗಳು ಮಾಡಿ ಅದರಿಂದ ಕೂಡ ರಿಸಲ್ಟ್ ಬಂದಿಲ್ಲ ಅಕ್ಕ, ತುಂಬ ಬೇಜಾರಾಗುತ್ತೆ. ಒಂದು ಕಾಲದಲ್ಲಿ ನಾವು ಕೂಡ ಚೆನ್ನಾಗಿದ್ವಿ, ಚೆನ್ನಾಗಿ ಮನೆಯಲ್ಲಿ ಇತ್ತು. ಈಗ ಮನೆಯಲ್ಲೂ ಕೂಡ ನೆಮ್ಮದಿ ಇಲ್ಲ. ಎಷ್ಟು ದುಡಿದ್ರೂ ಕೂಡ ನಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ಳೋದಕ್ಕಾಗ್ತಾಯಿಲ್ಲ. ಒಂದರ ಮೇಲೆ ಒಂದು ಸಮಸ್ಯೆ ಅನ್ನೋದು ಬರ್ತಾಯಿದೆ. ಸುಮಾರು ಜನಕ್ಕೆ ಒಂದು ವಾರಾಹಿ ದೇವಿಯ ಮುದ್ರೆ ಹಾಗೂ ಮಂತ್ರವನ್ನು ಶೇರ್ ಮಾಡಿದಾಗ ಅಕ್ಕ ತುಂಬ ಆರೋಗ್ಯ ಸಮಸ್ಯೆಗಳು ಅನ್ನೋದಿತ್ತು, ಅದನ್ನು ನಾವು ಹೇಳ್ಕೊಂಡು ಆ ಮುದ್ರೆ ಹಾಕಿದ ಮೇಲೆ ತುಂಬ ಚೆನ್ನಾಗಿ ಪಾಸಿಟಿವ್ ಆಗಿ ಬಂತು ಅಂತ ಒಂದೊಂದು ರೀತಿಯಲ್ಲೂ ಕೂಡ ಪಾಸಿಟಿವ್ ಕಮೆಂಟ್ಸನ್ನು ಶೇರ್ ಮಾಡ್ಕೊಂಡಿದ್ರಿ. ಅದೇ ಥರ ಸ್ನೇಹಿತರೆ, ನಾವು ಈಗ ಕೆಲಸದಲ್ಲಿರಬೇಕಾದ್ರೆ ನಮ್ಮ ಮೇಲಾಧಿಕಾರಿಗಳಾಗಿರಬಹುದು ಅಥವಾ ನಮ್ಮ ಕೊಲೀಗ್ಸ್ ಆಗಿರಬಹುದು, ಮನೆಯ ಹತ್ತಿರ ಆಗಿರಬಹುದು, ಅಕ್ಕಪಕ್ಕದಲ್ಲಿ ಏನೋ ಒಂದು ಕಿರುಕುಳ, ಯಾವಾಗ್ಲೂ ನಮ್ಮದೇನು ತಪ್ಪಿರೋದಿಲ್ಲ, ಸುಖ ಸುಮ್ಮನೆ ಜಗಳ ಮಾಡುವಂಥದ್ದು, ಕೆಲಸದಲ್ಲೂ ಕೂಡ ನೆಮ್ಮದಿ ಇರೋದಿಲ್ಲ, ಇಷ್ಟಪಟ್ಟ ಕೆಲಸ ಸಿಕ್ಕಿರೋದಿಲ್ಲ, ಗೌರ್ಮೆಂಟ್ ಕೆಲಸಕ್ಕೋಸ್ಕರ ನಾವು ಕೇಳ್ಕೊಳ್ತಾ ಇದ್ವಿ. ಈ ಥರ ಎಲ್ಲದಕ್ಕೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಅದು ಡೈರೆಕ್ಟಾಗಿ ಇಂಡೈರೆಕ್ಟಾಗೂ ದುಡ್ಡಿಗೆ ಸಂಬಂಧಪಟ್ಟಂಥದ್ದೇ ಇರುತ್ತೆ. ಅದಕ್ಕೋಸ್ಕರ ಈ ಮುದ್ರೆ ಸಾಧ್ಯವಾದಷ್ಟು ನೀವು ಹಾಕ್ಕೊಳ್ತಾ ಬರ್ತಾಯಿದ್ರೆ ಒಂದೊಂದೇ ಈ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಯಾವ ರೀತಿ ಬರುತ್ತೆ ಅಂತ ಹೇಳಕ್ಕೆ ಬರಲ್ಲ ಸ್ನೇಹಿತರೆ. ಮನೆಯಲ್ಲಿ ಈಗ ಒಡವೆಗಳಿರುತ್ತೆ, ಅದನ್ನು ನಾವು ಗಿರ್ವಿ ಇಟ್ಬಿಟ್ಟಿರ್ತೀವಿ, ಅದು ಕೂಡ ಒಂದು ಸಂಪತ್ತೆ. ಮನೆಯಲ್ಲಿ ಇರುವಂಥದ್ದನ್ನು ತಗೊಂಡೋಗಿ ಇಟ್ಟಾಗ ಬಿಡಿಸ್ಕೊಳ್ಳೋದಕ್ಕಾಗಿರೋದಿಲ್ಲ, ಅದು ಬಡ್ಡಿ ಜಾಸ್ತಿ ಆಗಿರುತ್ತೆ, ಅಥವಾ ಸಾಲ ಜಾಸ್ತಿ ಮಾಡಿಬಿಟ್ಟಿದ್ದೀವಿ, ಇಂಟ್ರೆಸ್ಟ್ ಕಟ್ಟೋದಕ್ಕಾಗ್ತಾಯಿಲ್ಲ, ಅವರು ಬಂದು ತುಂಬ ಬೈಕೊಂಡು ಹೋಗ್ತಾ ಇದ್ದಾರೆ, ಮತ್ತು ಸಂಬಳ ಜಾಸ್ತಿ ಆಗ್ತಾಯಿಲ್ಲ, ಬೇರೆ ರೀತಿಯಲ್ಲಿ ಎಷ್ಟು ಖರ್ಚುಗಳಾಗ್ತಾಯಿದೆ ಅಂದರೆ ಲಾಸ್ಟ್ಗೆ ಒಂದು ರೂಪಾಯಿ ಕೂಡ ನಮಗೆ ಸಿಗ್ತಾಯಿಲ್ಲ, ಮಿಕ್ಸೋದಕ್ಕಾಗ್ತಾಯಿಲ್ಲ, ಆದಾಯ ಕಡಿಮೆ ಇದೆ, ಖರ್ಚು ಜಾಸ್ತಿ ಇದೆ ಅಂತ ಹೇಳುವಂಥವರು ಈ ಸಮಸ್ಯೆಗಳಿಗೆಲ್ಲನೂ ಈ ಮುದ್ರೆ ತುಂಬ ಹೆಲ್ಪ್ ಆಗುತ್ತೆ. ದುಡ್ಡಿಗೋಸ್ಕರ ಹಾಗೂ ಆರೋಗ್ಯಕ್ಕೋಸ್ಕರ, ಮನೆಯಲ್ಲಿ ನೆಮ್ಮದಿಗೋಸ್ಕರ, ನಾವು ನೆಮ್ಮದಿಯ ಜೀವನ ನಡೆಸೋದಕ್ಕೆ ಈ ಒಂದು ಮಂತ್ರ ಹಾಗೂ ಮುದ್ರೆ ನಿಮಗೆ ಬೇಕಾಗಿರುವಂಥದ್ದು ಒಂದು ನಂಬಿಕೆ ಹಾಗೂ ಶ್ರದ್ಧಾ ಭಕ್ತಿ ಇರಬೇಕಾಗುತ್ತೆ ಸ್ನೇಹಿತರೆ. ಈ ಮುದ್ರೆ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ, ನೀವು ಈ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಇದು ಲಕ್ಷ್ಮೀ ಮುದ್ರೆ ಅಂತ ಹೇಳ್ತೀವಿ. ಲಕ್ಷ್ಮಿಯ ಮಂತ್ರವನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ, ಡಿಸ್ಪ್ಲೇಯಲ್ಲೇ ಬರ್ತಾ ಇದೆ. ಅದನ್ನು ಕ್ಲೀನಾಗಿ ಒಮ್ಮೆ ನೀವು ನೋಡಿ ಮತ್ತೆ ಈ ಮುದ್ರೆಯನ್ನು ಹಾಕುತ್ತಾ ಆ ಮಂತ್ರ ಜಪ ಮಾಡಬೇಕಾಗುತ್ತೆ. ನೂರ ಎಂಟು ಬಾರಿ ಮಂತ್ರವನ್ನು ಹೇಳ್ಕೊಳ್ಳೋದು ಬಹಳ ಸೂಕ್ತ. ಏಕೆಂದರೆ ಕೆಲವೊಂದು ಸಂಖ್ಯೆಗಳಲ್ಲಿ ನಾವು ಹೇಳ್ಕೊಂಡಾಗ ನಮ್ಮ ಮನಸ್ಸಿನ ಕೋರಿಕೆಗಳು, ನಮಗೆ ಇರುವಂಥ ಹಣದ ಏನು ಸಮಸ್ಯೆಗಳಿರುತ್ತೆ ನೋಡಿ, ಅದೆಲ್ಲ ಕ್ರಮಕ್ರಮವಾಗಿ ಬಗೆಹರಿಯುವಂಥದ್ದಾಗುತ್ತೆ. ಮನೆಯಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು ಒಂದೇ ಸಾರಿ ಹೋಗೋದಿಲ್ಲ, ಆದರೆ ಆ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಆತ್ಮಸ್ಥೈರ್ಯ ಅನ್ನೋದು ಹಾಗೂ ಬುದ್ಧಿಶಕ್ತಿ ಅನ್ನೋದು ಆ ತಾಯಿ ನಮಗೆ ಕೊಡ್ತಾಳೆ. ಅದಕ್ಕೋಸ್ಕರ ಇದನ್ನು ನೀವು ಈ ಮುದ್ರೆ ಹಾಗೂ ಈ ಮಂತ್ರವನ್ನು ಹಾಕಬಹುದು. ಪ್ರತಿನಿತ್ಯ ಕೂಡ ಹಾಕ್ಕೊಂಡು ಒಂದು ಐದು ನಿಮಿಷನಾದರೂ ನೀವು ಈ ಮುದ್ರೆಯನ್ನು ಹಾಕಬೇಕಾಗುತ್ತೆ. ಹಾಕಿ ಆಮೇಲೆ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿ.
ನೀವು ಚೆಕ್ ಮಾಡಬಹುದು ಸ್ನೇಹಿತರೆ. ದಿನದಿಂದ ದಿನಕ್ಕೆ ನಮ್ಮ ಲೈಫಲ್ಲಿ ಎಷ್ಟು ಇಂಪ್ರೂವ್ಮೆಂಟ್ಸ್ ಆಗ್ತಾ ಇದೆ, ಇದರಿಂದ ಎಷ್ಟು ಬದಲಾವಣೆ ಆಗ್ತಾ ಇದೆ ಅಂತ ನೀವು ಮಾಡ್ಕೊಂಡು ನೋಡಿ. ಇಷ್ಟು ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗುತ್ತೆ.
ಹಾಗೂ ನಾಳೆ ಭಾನುವಾರ ಆಗಿರುವುದರಿಂದ ತಪ್ಪದೆ ನೋಡಿ, ಮಕ್ಕಳ ಕೈಯಲ್ಲಿ ಅಥವಾ ದೊಡ್ಡೋರು ಯಾರೇ ಆಗಿರಬಹುದು ಈ ಕೆಲಸವನ್ನು ಎದ್ದ ಕೂಡಲೇ ಮಾಡಿಕೊಳ್ಳಿ. ಸೂರ್ಯನಾರಾಯಣನಿಗೆ ಆರ್ಘ್ಯ ಬಿಡೋದು ಸ್ನೇಹಿತರೆ, ನಿಂತ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು, ಕಠಿಣ ಸಮಸ್ಯೆಗಳಿಂದ ಪಾರಾಗಬೇಕು ಅಂದರೆ ಒಂದು ತಾಮ್ರದ ಚೊಂಬನ್ನು ತಗೊಂಡು ಶುದ್ಧವಾದ ನೀರನ್ನು ಅದರಲ್ಲಿ ತುಂಬಿಸಿ ಏಳು ಕಾಳು ಮೆಣಸನ್ನು ಹಾಕಿ, ನೀವು ಏಳು ಅಥವಾ ಒಂಬತ್ತು ಹಾಕಬಹುದು, ಕೌಂಟ್ ಮಾಡಿಕೊಂಡು ಹಾಕಿಬಿಟ್ಟಿದ್ದೆ. ಸೂರ್ಯನಾರಾಯಣನಿಗೆ ಆರ್ಘ್ಯ ಬಿಡಿ. ಸುಮಾರು ಜನ ಆರ್ಘ್ಯ ಬಿಡೋದು ಯಾವ ಥರ ಅಕ್ಕ ಅಂತ ಹೇಳ್ತೀರಾ. ಸೂರ್ಯನಾರಾಯಣನ ಮುಂದೆ ನಿಂತ್ಕೊಂಡು ನಾವು ಆ ತಂದೆಯನ್ನು ಓಂ ಭಾಸ್ಕರಾಯ ನಮಃ, ಓಂ ಭಾಸ್ಕರಾಯ ನಮಃ ಅಂತ ಹೇಳ್ಕೊಳ್ತಾ ನೀವು ಎಷ್ಟು ಬಾರಿ ಆದರೂ ಹನ್ನೊಂದು ಬಾರಿ, ಒಂಬತ್ತು ಬಾರಿ, ನಲವತ್ತ ಎಂಟು ಈ ರೀತಿ ಹೇಳ್ಕೊಳ್ತಾ ಬಿಡಿ ಆ ನೀರನ್ನು. ನಿಮ್ಮ ಮನೆಯ ಮುಂದೆ ಆ ಒಂದು ಆರೋಗ್ಯ ದೃಷ್ಟಿಯಿಂದ ಕೂಡ ಆರ್ಘ್ಯ ಬಿಡೋದು ತುಂಬ ಒಳ್ಳೆಯದು. ಡಿ ವಿಟಮಿನ್ ಅನ್ನೋದು ನಮ್ಮ ದೇಹಕ್ಕೆ ತುಂಬ ಒಂದು ಯಥೇಚ್ಛವಾಗಿ ಸಿಗುವಂಥದ್ದು. ಅದಕ್ಕೋಸ್ಕರ ಇದನ್ನು ಮಕ್ಕಳ ಕೈಯಲ್ಲೂ ಮಾಡಿಸೋದ್ರಿಂದ ಎಷ್ಟೇ ಆರೋಗ್ಯ ಸಮಸ್ಯೆಗಳಿದ್ದರೂ ಕೂಡ ನಿವಾರಣೆ ಆಗುವಂಥದ್ದು. ಯಾರಿಗೆ ಕೆಲಸಗಳಲ್ಲಿ ವಿಘ್ನ ಬರ್ತಾ ಇದೆ, ಕೆಲಸ ಹುಡುಕ್ತಾ ಇದ್ದೀವಿ, ನಮ್ಮ ಇಷ್ಟದ ಕೆಲಸ ಸಿಗಬೇಕು, ಅದು ಗೌರ್ಮೆಂಟ್ ಜಾಬ್ ಆಗಿರಬಹುದು, ಪ್ರೈವೇಟ್ ಜಾಬ್ ಆಗಿರಬಹುದು, ಯಾವುದೇ ಆಗಿರಬಹುದು, ಅಂಥವರಾದರೆ ನೀವು ನೀರನ್ನು ತಗೊಂಡು ಏನು ಮಾಡಬೇಕು, ಅದರಲ್ಲಿ ಸ್ವಲ್ಪ ಕುಂಕುಮ ಹಾಕಿ ಅಥವಾ ಕೆಂಪು ಹೂಗಳನ್ನು ಹಾಕಿ ಆರ್ಘ್ಯ ಬಿಡಿ. ಈ ರೀತಿ ಬಿಡೋದ್ರಿಂದ ಪ್ರತಿನಿತ್ಯ ಕೂಡ ಮಾಡಬಹುದು. ಪ್ರತಿನಿತ್ಯ ಮಾಡೋಕ್ಕಾಗಲಿಲ್ಲ ಅಂತ ಹೇಳುವಂಥವರು ಭಾನುವಾರ ಮಾಡಿ, ತುಂಬ ಚೆನ್ನಾಗಿ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.